ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳು ಸರ್ಕಾರವು ನೀಡುವ ವಿವಿಧ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಂಡು ಏಕಾಗ್ರತೆಯಿಂದ ವ್ಯಾಸಂಗ ಮಾಡಿ ಗುರಿ ಸಾಧನೆ ಮಾಡಬೇಕು. ಪುರಸಭೆ ಅಧ್ಯಕ್ಷೆ ಪಂಕಜಾ ಕರೆ. ಅವರು ಇಂದು ಪಟ್ಟಣದ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ನಿಲಯಗಳಲ್ಲಿ ಇದ್ದುಕೊಂಡು ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಬೆಡ್ಶೀಟ್, ಜಮ್ಖಾನ, ಟ್ರಂಕ್ಗಳು, ಗಾಡೇಜ್ ಬೀರು, UPS ಸೇರಿದಂತೆ ವಿವಿಧ ಸಾಧನ ಸಲಕರಣೆಗಳನ್ನು ಕೆ.ಆರ್.ಪೇಟೆ ಪುರಸಭೆ ವತಿಯಿಂದ ವಿತರಿಸಿ ಮಾತನಾಡಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಟ್ರಂಕ್ಗಳು, ಜಮ್ಖಾನಗಳು, ಬೆಡ್ಶೀಟ್ಗಳು ಮತ್ತು ರ್ಯಾಕ್ಗಳನ್ನ ಮತ್ತು ನ್ಯಾಪ್ಕಿನ್ ಬರ್ನರ್ಗಳನ್ನ ನೀಡಿದ್ದಾರೆ. ಈ ಒಂದು ಪುರಸಭೆ ವ್ಯಾಪ್ತಿಯಿಂದ ಬಂದಿರುವಂತಹ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಸತಿ ಶಾಲೆಗಳಿಗೆ ನಮ್ಮ ಪುರಸಭಾ ವತಿಯಿಂದ ನಾವು ಬೀರುಗಳು ಮತ್ತು ತಟ್ಟೆಗಳು ಮತ್ತು UPS ಅನ್ನು ಕೊಟ್ಟಿದ್ದೀವಿ. ಇನ್ನು ಮುಂದೆ ಏನು ಅವಕಾಶ ಇದೆ, ಹಾಸ್ಟೆಲ್ಗೆ ಅವಶ್ಯಕತೆ ಇದೆ, ನಮ್ಮ ಪುರಸಭಾ ನಿಧಿಯಿಂದ ನೋಡಿಕೊಂಡು ಮುಂದೆ ಕೊಡ್ತೀವಿ ಅಂತ.
ಎರಡು ಬ್ಯಾಟ್ರಿ, ಒಂದು ಇನ್ವರ್ಟ್ರು, ತಟ್ಟೆ ಎಷ್ಟು? 100 ತಟ್ಟೆಗಳು ಪುರಸಭೆಯಿಂದ ನಮ್ಮ ಹಿಂದುಳಿದ ಕಲ್ಯಾಣ ಇಲಾಖೆ ಕೆ.ಆರ್.ಪೇಟೆಗೆ ಸರಬರಾಜು ಮಾಡಿರ್ತಾರೆ.
ಇದರ ಅಡಿಯಲ್ಲಿ ಸಾರ್ವಜನಿಕ ಹಾಸ್ಟೆಲ್ಗಳು ಮತ್ತು ಸಾರ್ವಜನಿಕ ಕಟ್ಟಡದಲ್ಲಿ ವಾಸ ಮಾಡುವಂಥ ಹಾಸ್ಟೆಲ್ ಮತ್ತು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ನಿಲಯಗಳಿಗೆ ಸಂಬಂಧಿಸಿದಂತೆ ಇವತ್ತು ನಾವು ನಮ್ಮ ಪುರಸಭೆ ವತಿಯಿಂದ ಕಾರ್ಪೆಟ್ಗಳು ಮತ್ತು ಟ್ರಂಕ್ಗಳು ಮತ್ತು ರ್ಯಾಕ್ಸ್ಗಳು ಮತ್ತು ಊಟ ತಟ್ಟೆಗಳು ಇದೆಲ್ಲ ನಾವು ವಿತರಣೆ ಮಾಡ್ತಾಯಿದ್ದೀವಿ. ಮತ್ತು ಇನ್ನೂ ನಮ್ಮ ತಾಲೂಕು ಕಚೇರಿ ಮುಂದೆ ಇರುವ ಅಲ್ಲಿ ಕೂಡ ಇವತ್ತು ನಾವು ವಿತರಣೆ ಮಾಡೋದಿದೆ. ಮತ್ತು ಮುಂದಿನ ದಿನಗಳಲ್ಲಿ ಇದೇ ಕಾಲೇಜುಗಳಿಗೆ ನಾವು ಸಾಕಷ್ಟು ಲ್ಯಾಪ್ಟಾಪ್ಸ್ಗಳು ಮತ್ತು ಅವರಿಗೆ ಏನೇನು ಸವಲತ್ತುಗಳು ಬೇಕು ಅಂತ ನಾವು ಬಂದು ಒಂದು ಸಾರಿ ಇನ್ನೊಂದು ಸಾರಿ ವಿಮರ್ಶೆ ಮಾಡಿ, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ಸವಲತ್ತುಗಳು ಅಂದರೆ ಲ್ಯಾಪ್ಟಾಪ್ಸ್ಗಳು ಮತ್ತು ಅವ್ರಿಗೆ ಬೆಂಚು, ಡೆಸ್ಕ್ಗಳು, ಅವರು ಏನೇನು ಉಪಯೋಗಕ್ಕೆ ಅವಕಾಶ ಇದೆಯೋ ಅವರು ಉಪಯೋಗಿಸೋಕ್ಕೆ ಬೇಕಾದಂಥ ಸವಲತ್ತುಗಳನ್ನು ನಾವು ಕೊಡಿಸ್ಕೊಡೋಕ್ಕೆ ಮುಂದಿನ ದಿನಗಳಲ್ಲಿ ಕ್ರಮ ವಹಿಸ್ತೀವಿ ಅಂತ ಹೇಳ್ತಾ, ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಆಗ ಅಧ್ಯಕ್ಷರು ಕೂಡ ಆಗಮಿಸೋರೆ ಮತ್ತು ನಮ್ಮ ವಾರ್ಡ್ ಸದಸ್ಯರು ಆಗಮಿಸೋರೆ ಮತ್ತು ನಮ್ಮ ಸಿಬ್ಬಂದಿ ವರ್ಗ ಆಗಮಿಸೋರೆ.
ಎಲ್ಲರಿಗೂ ಬಿಡ್ರಪ್ಪ.
ಪುರಸಭೆ ವ್ಯಾಪ್ತಿಯಿಂದ ನಾವು ಎಲ್ಲರೂ ಮುಖ್ಯಾಧಿಕಾರಿಗಳು, ನಮ್ಮ ಕೌನ್ಸಿಲ್ರು, ವಾರ್ಡ್ ಕೌನ್ಸಿಲ್ರು, 1ನೇ ವಾರ್ಡ್ ಕೌನ್ಸಿಲ್ರು ತಿಮ್ಮೇಗೌಡರು ಮತ್ತು ನಮ್ಮ ಇವರು ಮತ್ತು ಭಾರತಿ ಮೇಡಮು ಎಲ್ಲರೂ ಬಂದಿದ್ದೀವಿ. ಇಲ್ಲಿ ತುಂಬ ಇದು ಟ್ರಂಕ್ಗಳು ಮತ್ತು ಬೆಡ್ಶೀಟ್ಗಳು ಎಲ್ಲರಿಗೆ ಏನು ಸವಲತ್ತು ಬೇಕು ಸರ್ಕಾರದಿಂದ ಒದಗಿಸಿದ್ದಾರೆ. ಅವ್ರು ಮುಂದಿನ ದಿನದಲ್ಲಿ ಅವರು ಎಜುಕೇಷನ್ ತುಂಬ ಚೆನ್ನಾಗಿ ಮಾಡಲಿ, ಅವ್ರಿಗೆ ಏನು ಸವಲತ್ತು ಬೇಕು ಸರ್ಕಾರದಿಂದ ಮತ್ತು ನಮ್ಮ ಪುರಸಭೆ ವತಿಯಿಂದ ನಾವೆಲ್ಲನೂ ಒದಗಿಸ್ಕೊಡೋಕ್ಕೆ ರೆಡಿ ಇದ್ದೀವಿ. ಅವರು ನಮ್ಮ ಸರ್ಕಾರದಲ್ಲಿ ಏನು ಸೌಲಭ್ಯ ಇದೆ ಎಲ್ಲನೂ ಅವ್ರಿಗೆ ಕೊಡ್ತಾಯಿದ್ದೀವಿ. ಅವ್ರು ತುಂಬ ಚೆನ್ನಾಗಿ ಓದಬೇಕು, ಏನು ಫೆಸಿಲಿಟಿ ಬೇಕು ಅದು ಸರ್ಕಾರದಿಂದ ಕೊಡ್ತಾಯಿದ್ದಾರೆ. ನಾವು ಪುರಸಭೆ ವ್ಯಾಪ್ತಿಯಿಂದ ಕೊಡ್ತಾಯಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹೋದ ಸರಿ ಗೀಝರು ಮತ್ತು ಕಂಪ್ಯೂಟರ್ ಎಲ್ಲ ಕೊಟ್ಟಿದ್ದೀವಿ. ನೆಕ್ಸ್ಟು ಈ ಮುಂದಿನ ದಿನದಲ್ಲಿ ಏನು ಬರುತ್ತೆ ಅದನ್ನು
ನಮ್ಮ ಪುರಸಭೆ ವ್ಯಾಪ್ತಿಯಿಂದ ಇಲ್ಲ ಹಾಸ್ಟೆಲ್ಲು ವಿದ್ಯಾರ್ಥಿಗಳಿಗೆ ಕಾರ್ಪೆಂಟು ಮತ್ತು ಬೆಡ್ಶೀಟು ಮತ್ತು ಟ್ರಂಕ್ಗಳನ್ನು ನಮ್ಮ ಪುರಸಭೆ ವ್ಯಾಪ್ತಿಯಿಂದ ವಿತರಿಸಲಾಗ್ತಿದೆ.
ವಿತರಿಸೋದು.
ಇನ್ನು ಮುಂದೆನೂ ಕೂಡ ಎಲ್ಲ
ಸವಲತ್ತು
ಸವಲತ್ತುಗಳನ್ನು
ಕೊಡಿಸ್ಕೊಡಕ್ಕೆ ಪ್ರಯತ್ನ.
ಕೊಡಿಸ್ಕೊಡಲು ನಾವು ಪ್ರಯತ್ನ ಪಡ್ತಾ ಇರ್ತೇವೆ. ಮತ್ತು ಇಲ್ಲಿ ಸಿಬ್ಬಂದಿಗಳು ಮತ್ತು ಮುಖ್ಯ ಅಧ್ಯಕ್ಷರು, ಪುರಸಭಾ
ಮುಖ್ಯಾಧಿಕಾರಿ
ಮುಖ್ಯ ಅಧಿಕಾರಿಗಳು, ಈ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಎಲ್ಲರಿಗೂ ಒಳ್ಳೆಯದಾಗಲಿ.
ಹಾಸ್ಟೆಲ್ಗಳಿಗೆ ತಟ್ಟೆಗಳು ಮತ್ತು ಅಲ್ಮಾರಿಗಳು, ಬ್ಯಾಟ್ರಿಗಳು ಮತ್ತು ಇನ್ವರ್ಟ್ಗಳು, ಅವ್ರಿಗೇನು ಬೇಕು ಅನುಕೂಲಗಳು ನಾವು ಸರ್ಕಾರದಿಂದ ಮಾಡ್ತಾಯಿದ್ದೀವಿ. ಪುರಸಭೆ ವತಿಯಿಂದ ಎಲ್ಲರೂ ನಾವು ಬಂದು ನಮ್ಮ ಭಾರತಿ ಮೇಡಮ್ಮು ಮತ್ತು ಇವರು ಎಲ್ಲರೂ ಬಂದು ನಾವಿಲ್ಲಿ ಸರಬರಾಜು ಮಾಡಿ ವಿತರಣೆ ಮಾಡ್ತೀವಿ.